ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಫೋರ್ತ್ ಸ್ಟ್ಯಾಂಡರ್ಡ್ ನುಡಿ ಆಟಗಳು ಈ ಒಂದು ಲೆಸನ್ಗೆ ಸಂಬಂಧಪಟ್ಟಂಥ ಕ್ವಶನ್ ಆನ್ಸರ್ಸ್ನ ನೋಡೋಣ. ಮೊದಲನೇದಾಗಿ ಇಲ್ಲಿ ನೋಡಿ, ಆ ಕೊಟ್ಟಿರುವ ವ್ಯಕ್ತಿಗಳ ಬಗ್ಗೆ ಹಿರಿಯರಿಂದ ಕಿರುಪರಿಚಯ ಮಾಡಿಕೋ ಅಂತ ಒಂದಷ್ಟು ಹೆಸರುಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಮಕ್ಕಳ. ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಇವಾಗ. ನೋಡಿ, ಇಲ್ಲಿ ಒಬ್ಬೊಬ್ಬರದೇ ಓದ್ತಾ ಹೋಗ್ತೀನಿ. ಮೊದಲನೇದಾಗಿ ದ್ರೋಣಾಚಾರ್ಯ. ದ್ರೋಣಾಚಾರ್ಯ ಪಾಂಡವರು ಹಾಗೂ ಕೌರವರ ಗುರುಗಳು. ದುರ್ಯೋಧನ ಧೃತರಾಷ್ಟ್ರನ ಹಿರಿಯ ಮಗ, ಕೌರವರಲ್ಲಿ ಹಿರಿಯವ. ಕೃಷ್ಣ ಅರ್ಜುನನ ಸಾರಥಿ ಹಾಗೂ ಸುಭದ್ರೆಯ ಹಣ್ ಅಣ್ಣ. ಅಭಿಮನ್ಯು ಅರ್ಜುನ ಮತ್ತು ಸುಭದ್ರೆಯ ಮಗ. ಈತ ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಕಲಿತಿದ್ದ. ಭೀಮಸೇನ ಕುಂತಿಯ ಎರಡನೇ ಮಗ ಹಾಗೂ ಮಹಾಬಲಶಾಲಿ. ಧರ್ಮರಾಯ ಪಾಂಡವರಲ್ಲಿ ಹಿರಿಯವ, ಧರ್ಮಪಾಲನೆ ಹಾಗೂ ಸತ್ಯಪಾಲನೆಗೆ ಹೆಸರುವಾಸಿಯಾಗಿದ್ದನು. ಏಕಲವ್ಯ ದ್ರೋಣಾಚಾರ್ಯರ ಮೂರ್ತಿ ಮಾಡಿ ಅದರ ಮುಂದೆ ಬಿಲ್ವಿದ್ಯೆಯನ್ನು ಕಲಿತ ಮಹಾವೀರ. ಗುರುದಕ್ಷಿಣೆಯಾಗಿ ತನ್ನ ಬಲಗೈ ಹೆಬ್ಬೆರಳನ್ನೇ ತುಂಡರಿಸಿಕೊಟ್ಟಂತಹ ಶಿಷ್ಯ. ನೆಕ್ಸ್ಟ್ ನೋಡಿ, ಶ್ರವಣಕುಮಾರ ಕುರುಡು ತಂದೆ ತಾಯಿಯರನ್ನು ಪರಡಿಯಲ್ಲಿ ಹೊತ್ತು ತೀರ್ಥಕ್ಷೇತ್ರಗಳ ದರ್ಶನ ಮಾಡಿಸಿದವ. ಅರ್ಜುನ ಮಧ್ಯಮ ಪಾಂಡವ ಹಾಗೂ ಶ್ರೀಕೃಷ್ಣನ ಆಪ್ತ ಮಿತ್ರ, ಅಭಿಮನ್ಯುವಿನ ತಂದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಶೃಂಗದಲ್ಲಿರುವ ನಾನು ಇಬ್ಬರಿಗೂ ಗೆಳೆಯ, ಎರಡೂ ಕಡೆಯಿಂದ ಓದು. ನೋಡಿ ಇಲ್ಲಿ ಜ ಲ ಜ ಜಲಜ, ಕಿ ಟ ಕಿ ಕಿಟಕಿ, ಕು ಟು ಕು ಕುಟುಕು, ಗು ಡು ಗು ಗುಡುಗು, ಸ ರ ಸ ಸರಸ. ಓಕೆ, ಇಲ್ಲಿ ನಾನು ಎಲ್ಲರಿಗೂ ಗೆಳೆಯ, ನಾನು ಯಾರು ತಿಳಿದಿಕೋ. ಉತ್ತರ ಇಲ್ಲಿ ಏನು ಕೊಟ್ಟಿದ್ದಾರೆ? ಇಲ್ಲಿ ರ ಅಕ್ಷರನ ಸೇರಿಸಿ ನಾವು ಪದಗಳನ್ನ ರಚನೆ ಮಾಡಬೇಕು. ಸರಳು, ಮರಳು, ನೆರಳು, ಹೊರಳು, ಸರ, ಮರ, ಹೊರ. ಓಕೆನಾ? ನೆಕ್ಸ್ಟ್ ನೋಡಿ, ಇಲ್ಲಿ ಗ ಅಥವಾ ರ ಅಕ್ಷರನ ಸೇರಿಸಿ ಬರಿಬೇಕು. ಸಗಣಿ, ಅಗಸ, ಸರಣಿ, ಅರಸ. ಓಕೆನಾ? ನೆಕ್ಸ್ಟ್ ನೋಡಿ, ಇಲ್ಲಿ ರಿ ಅಕ್ಷರನ ಸೇರಿಸಿ ಪದಗಳ ರಚನೆ ಮಾಡಬೇಕು. ಹರಿ, ಕುರಿ, ಸುರಿ, ಮರಿ, ನರಿ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಉ ಮಾದರಿಯಂತೆ ಪದ ರಚಿಸಿ ಓದಿ ಆನಂದಿಸಿ. ಮಾದರಿ ಅಂದರೆ ಎಕ್ಸಾಂಪಲ್ ನೋಡಿ, ನುಡಿ ನುಡಿ ಹಬ್ಬ. ಇಲ್ಲಿ ಏನು ಕೊಟ್ಟಿದ್ದಾರೆ? ನುಡಿ ಮತ್ತು ಹಬ್ಬ. ನೆಕ್ಸ್ಟ್ ನಾವು ದಸರಾ ಹಬ್ಬ ನೋಡಿ ಬರ್ತಿದ್ದೀನಿ ಇಲ್ಲಿ. ದಸರಾ ಹಬ್ಬ, ಜಾನಪದ ಹಬ್ಬ, ನಗೆ ಹಬ್ಬ, ಮಾರಿ ಹಬ್ಬ. ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ, ನೇತ್ರದಾನ.
ದೇಹದಾನ, ರಕ್ತದಾನ, ಅನ್ನದಾನ. ಓಕೆನಾ? ನೆಕ್ಸ್ಟ್ ನೋಡಿ, ರು ಕೊಟ್ಟಿರುವ ಚೌಕಗಳಲ್ಲಿ ಹಲವು ಅಕ್ಷರಗಳು ಅಡಗಿವೆ, ಅವುಗಳಿಂದ ಪದ ರಚಿಸಿ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಟ್ ಪುಸ್ತಕದಲ್ಲಿ ಬರೆದಿದ್ದೀನಿ ಮಕ್ಕಳ ನೋಡಿ. ಎಡದಿಂದ ಬಲಕ್ಕೆ ಜನಕ, ಹಾಲು, ಬುಗರಿ, ಕುಮಾರ, ಶುಚಿ, ಭರಣಿ, ಆಹಾರ, ಹಾರ, ಅಳು, ಸಮರ, ಭಾನುವಾರ, ಮಧು, ಕಾಮ, ಗೆಳೆಯರ ಬಳಗ, ಗುರಿ, ನಳ, ರಭಸ, ಜಯ, ತೆನೆ. ಹಾಗೆ ಮೇಲಿನಿಂದ ಕೆಳಕ್ಕೆ ಯಾವ್ಯಾವ ಪದಗಳು ಬಂದಿದೆ ನೋಡಿ. ಕಾಲ, ಸಮಯ, ರಾಗಿ, ಓಡು, ಸುಮಧುರ, ಜಾಡು, ನೆಗಡಿ, ಸಾಧು, ಕಾಡು, ಮನೆ, ವಾರ, ಗಾಬರಿ, ಸರಸ, ಸವಾಲು, ಸರಿ, ಹವಳ, ಸುಖ, ವಿಜಯ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಎ, ನಾನು ಎಲ್ಲರಿಗೂ ಗೆಳತಿ, ನಡುವಿನ ಅಕ್ಷರದೊಂದಿಗೆ ಪದ ರಚಿಸಿ ಓದು. ನಡುವಿನ ಅಕ್ಷರ ಇಲ್ಲಿ ಮಾ ಕೊಟ್ಟಿದ್ದಾರೆ ಮಕ್ಕಳ ನೋಡಿ. ನಿಮ್ಮ, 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 ನಮ್ಮ, ಗುಮ್ಮ, ತಿಮ್ಮ, ಅಮ್ಮ. ಅರ್ಥ ಆಯ್ತಾ? ನೆಕ್ಸ್ಟು I main ನೋಡಿ. ನೀನು ನಮ್ಮನ್ನು ಬಳಸಿ ಹಲವು ಪದಗಳನ್ನು ರಚಿಸಬಹುದು, ಪ್ರಯತ್ನಿಸು. ಇಲ್ಲಿ ಅಕ್ಷರಗಳನ್ನ ಕೊಟ್ಟು ನಂಬರ್ಸ್ ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲಿ ನಂಬರ್ಸ್ನ ಕೊಟ್ಟಿದ್ದಾರೆ, ನಾವು ಅಕ್ಷರನ ಬರೀಬೇಕು. ಓಕೆನಾ? ಭಾರತ, ಪದಕ, ಭಾರ, ಕದ, ದರ, ದಪ್, ಪದ, ದಪ, ಕರ. ಇಲ್ಲಿ ಯಾವ್ಯಾವ ಲೆಟರ್ಸ್ನ ಅಕ್ಷರಗಳನ್ನ ಕೊಟ್ಟಿದ್ದಾರೋ ಇಲ್ಲಿ ನಂಬರ್ಸ್ನ ಆ ಅಕ್ಷರ ಬರೀಬೇಕು. ಒಂದು ಅಂದರೆ ಭ, ಎರಡು ಅಂದರೆ ರ, ಮೂರು ಅಂದರೆ ತ, ಭಾರತ. ಈ ರೀತಿಯಾಗಿ ರಚನೆ ಮಾಡಿದ್ದೇನೆ ಮಕ್ಕಳ. ಮಕ್ಕಳ ಇಲ್ಲಿಗೆ ನಾಲ್ಕನೇ ತರಗತಿಯ ಎಲ್ಲ ಪಾಠಗಳು ಮುಗ್ದಂತಾಗಿದೆ ಮಕ್ಕಳ. ಎಲ್ಲ ಪಾಠದ ಪ್ರಶ್ನೋತ್ತರಗಳು ನಮ್ಮ ಪ್ಲೇಲಿಸ್ಟಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ ನಮ್ಮ ಚಾನಲ್ ಓಪನ್ ಮಾಡಿ ಪ್ಲೇಲಿಸ್ಟ್ಗೆ ಹೋಗಿ ನಿಮಗೆ ಯಾವ ಲೆಸನ್ ಬೇಕೋ ಆ ಲೆಸನ್ದು ಪ್ರಶ್ನೋತ್ತರಗಳನ್ನ ಹುಡುಕೋಬೋದು ಮಕ್ಕಳ. ಓಕೆನಾ? ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆನೂ ಸಾಕಷ್ಟು ವೀಡಿಯೋಗಳು ಬರ್ತಾ ಇರುತ್ತೆ. ನಮ್ಮನ್ನು ಹೀಗೆ ಪ್ರೋತ್ಸಾಹ ನೀಡಿ ಎನ್ಕರೇಜ್ ಮಾಡ್ತಾರೆ ಮಕ್ಕಳ. Thank you, thank you for watching. Bye bye.